ಸಂದರ್ಭದಲ್ಲಿ ಅವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾ ಇದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಈ ಶಿಕ್ಷಣ ಇಲಾಖೆಯಲ್ಲಿ ಒಂದು ಉದಾಹರಣೆ ಕೊಡ್ತೀನಿ. ನಮಗೆ ಈ ತೆರಿಗೆ ಪಾವತಿಯ ಸಂದರ್ಭದಲ್ಲಿ ಸಮಸ್ಯೆ ಆಗಿತ್ತು ನಮ್ಮ ತಾಲೂಕಲ್ಲಿ. ಅಂಥ ಸಂದರ್ಭದಲ್ಲಿ ಸ್ವಾಮಿ ನೀವು ನೌಕರ ಸಂಘದ ಅಧ್ಯಕ್ಷರಿದ್ದೀರಿ, ನಮ್ಮ ತಾಲೂಕಲ್ಲಿ ಸಮಸ್ಯೆ ಆಗಿದೆ, ನಮಗೆ ಸಹಾಯಕ್ಕೆ ಬನ್ನಿ ಅಂತೇಳಿ ನಾವು ಕರೆದಾಗ ಅವರು ಬರಲಿಲ್ಲ, ನಮಗೇನು ಸಹಾಯನೂ ಮಾಡಲಿಲ್ಲ. 2-3 ತಿಂಗಳು ಸಂಬಳ ನಿಂತಿತ್ತು ಸುಮಾರು ಶಿಕ್ಷಕರಿಗೆ, ಮುಖ್ಯ ಶಿಕ್ಷಕರಿಗೆ, ಸಹ ಶಿಕ್ಷಕರಿಗೆ. ಆ ವಿಚಾರದಲ್ಲಿ ತುಂಬ ತೊಂದರೆ ಆದಂಥ ಸಂದರ್ಭದಲ್ಲಿ ನಾವೇ ಖುದ್ದು ಕರೆ ಮಾಡಿ ನಮಗೆ ಈ ಥರ ತೊಂದರೆ ಆಗಿದೆ, ಈಗ ನಮ್ಮ ಶಿಕ್ಷಕರಿಗೆ ಯಾವುದೇ ಬೇರೆ ಸೌಕರ್ಯ ಇರಲಿಲ್ಲ, ನಾವು ಸಂಬಳ ನಂಬಿ ಜೀವನ ಮಾಡ್ತಕ್ಕಂಥವ್ರು, ನೌಕರ ಸಂಘದ ಜಿಲ್ಲಾಧ್ಯಕ್ಷರಿದ್ದೀರಿ, ರಾಜ್ಯಾಧ್ಯಕ್ಷರಿಗೂ ಚೆನ್ನಾಗಿದ್ದೀರಿ, ಅವ್ರ ಜೊತೆ ಮಾತಾಡಿ, ಆಯುಕ್ತರಿಗೆ ಮಾತಾಡಿ, ಈ ನಮ್ಮ ಶಿಕ್ಷಣ ಇಲಾಖೆ ಮುಖ್ಯ ಅಧಿಕಾರಿಗಳಿಗೂ ಮಾತಾಡಿ, ದಯಮಾಡಿ ನಮಗೆ ವೇತನ ಆಗೋದಕ್ಕೆ ಸಹಾಯ ಮಾಡಿ ಅಂತ ಇದು ಮಾಡಿದ್ರೆ ಒಂದು ದಿನವೂ ಅವರು ನಮಗೆ ಸ್ಪಂದಿಸಲಿಲ್ಲ, ಆ ವಿಚಾರದಲ್ಲಿ ಸಹಕಾರ ಕೊಡಲಿಲ್ಲ. ಯಾವುದೇ ಶಿಕ್ಷಕರ ನೌಕರರ ಕುಂದುಕೊರತೆಗಳಿಗೆ ನಾವು ಮನವಿ ಮಾಡಿದಂಥ ಸಂದರ್ಭದಲ್ಲೂ ಒಬ್ಬ ಅಧಿಕಾರಿನ ಭೇಟಿ ಮಾಡಲಿಲ್ಲ, ನಮಗೆ ಕುಂದುಕೊರತೆಗೆ ಸ್ಪಂದಿಸಲಿಲ್ಲ, ಸಹಕಾರ ಕೊಡಲಿಲ್ಲ. ಇದರಲ್ಲಿ ನೇರವಾಗಿ ಎಲ್ಲ ನಮ್ಮ ವೃಂದ ಸಂಘದ ಪದಾಧಿಕಾರಿಗಳು ಬೇಸರ ಇದೆ. ನೌಕರರ ಹಿತಾಸಕ್ತಿಯನ್ನು ಕಾಪಾಡೋದ್ರಲ್ಲಿ ಅವರು ವಿಫಲರಾಗಿದ್ದಾರೆ. ಸಂಘಟನೆಯನ್ನು ಬಲಗೊಳಿಸ್ತಿಲ್ಲ, ಎಲ್ಲ ವೃಂದ ಸಂಘಗಳ ಪದಾಧಿಕಾರಿಗಳನ್ನು ವಿಶ್ವಾಸಕ್ಕೆ ಪಡೆದಿಲ್ಲ, ಚುನಾಯಿತ ಪ್ರತಿನಿಧಿಗಳನ್ನು ವಿಶ್ವಾಸಕ್ಕೆ ಪಡೆದಿಲ್ಲ. ಹೀಗಾಗಿ ನಮ್ಮ ನೌಕರ ಸಂಘ ಒಂದು ಕಾಲದಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ಎಲ್ಲೇ ಮಂಜುನಾಥ್ ಸರ್ ಮತ್ತು ನಮ್ಮ ಮಂಜುನಾಥ್ ಅವರು ಇದ್ದಂಥ ಸಂದರ್ಭದಲ್ಲಿ ರಾಜ್ಯ ಮಟ್ಟದಲ್ಲಿ ಮೊದಲ ಸ್ಥಾನದಲ್ಲಿದ್ದಂಥ ಸಂಘಟನೆ ನಮ್ಮ ಕೋಲಾರ ಜಿಲ್ಲಾ ಸಂಘಟನೆ. ಹಾಗಾಗಿ ಎಲ್ರಿಗೂ ಈ ವಿಚಾರದಲ್ಲಿ ತುಂಬ ಬೇಸರ ಇದೆ. ಹಾಗಾಗಿ ಬದಲಾವಣೆ ಆಗಬೇಕು, ಹೊಸದಾಗಿ ಚುನಾಯಿತ ಪ್ರತಿನಿಧಿಗಳು ಯುವಕರು ಬಂದಿದ್ದಾರೆ. ಈ ದಿಶೆಯಲ್ಲಿ ಅವರು ಒಳ್ಳೆ ಎಲ್ಲರನ್ನ ವಿಶ್ವಾಸ ಪಡೆದು ಒಂದು ಒಳ್ಳೆ ರೀತಿಯ ಸಂಘಟನೆಯನ್ನು ಬಲಗೊಳಿಸಿ ನಮ್ಮ ನೌಕರ ಭವನ ನಿರ್ಮಾಣ ಮಾಡೋದಿರ್ಬೋದು, ಗುರುಭವನ ನಿರ್ಮಾಣ ಮಾಡೋದಿರ್ಬೋದು, ಅಥವಾ ಶಿಕ್ಷಕರ ನೌಕರರ ಕುಂದುಕೊರತೆಗಳಿಗೆ ಸ್ಪಂದಿಸೋದ್ರಲ್ಲಿ ಇರ್ಬೋದು, ನಮಗೆ ವಿಶ್ವಾಸ ಇದೆ. ಉತ್ತಮ ರೀತಿಯಲ್ಲಿ ಅವರು ಸಂಘಟನೆ ಮಾಡಿ ಬಲಗೊಳಿಸ್ತಾರೆ, ಕೆಲಸ ಮಾಡ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ಇದೆ. ಹಾಗಾಗಿ ನಾವು ಅಜಯ್ ತಂಡಕ್ಕೆ ನಾವು ಎಲ್ಲರೂ ಬೆಂಬಲವನ್ನು ಕೊಡ್ತಾ ಇದ್ದೀವಿ ಸರ್.
ಈ 4 ವರ್ಷದಲ್ಲಿ ಅವರಿಂದ ಒಂದ್ ಎರಡು ಒಳ್ಳೆ ಕೆಲಸ ಯಾವ್ದನ್ನ ಮನಸ್ಫೂರ್ತಿಯಾಗಿ ಒಂದ್ ಎರಡು ಒಳ್ಳೆ ಕೆಲಸ ಯಾವ್ದನ್ನ ಮಾಡಿದ್ರೆ ಹೇಳ್ರಿ.
ಯಾವ ಸರ್?
ಒಂದ್ ಎರಡು ಒಳ್ಳೆ ಕೆಲಸ ಈ 4 ವರ್ಷದಲ್ಲಿ ಸುರೇಶ್ ಬಾಬು ಅವರ ಅವಧಿನಲ್ಲಿ ಒಂದ್ ಎರಡು ಒಳ್ಳೆ ಕೆಲಸ ಯಾವ್ದನ್ನ ನಿಮ್ಗೆ ನೆನಪಿರೋದು ಯಾವ್ದಾದ್ರು ಒಂದ್ ಎರಡು ಒಳ್ಳೆ ಕೆಲಸ,
ಯಾವುದು ಸರ್? ನಮಗೆ ನೆನಪಿರ್ತಕ್ಕಂಥದ್ದು ಕ್ರೀಡಾಕೂಟ ಮಾಡ್ತಾಯಿದ್ರು ವರ್ಷಕ್ಕೊಂದ್ಸಲ ಒಂದು ಕ್ರೀಡಾಕೂಟ ಪ್ರತಿ ಯಾರೇ ಅಧಿಕಾರದಲ್ಲಿದ್ದರೂ ಮಾಡ್ತಾರೆ, ಮಾಡಿದರು.
ಒಂದ್ ಒಳ್ಳೆ ಕೆಲಸ ಅವ್ರವ್ರು
ಎರಡನೇದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಅಂತ ಒಂದು ನಮ್ಮ ಸರ್ಕಾರಿ ನೌಕರರ ಸಂಘದ ಮಕ್ಕಳಿಗೆ ಪದಾಧಿಕಾರಿಗಳು ನಮ್ಮ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ರಾಜ್ಯಾಧ್ಯಕ್ಷರನ್ನ ಕರೆಸಿ ಅಭಿನಂದನೆ ಮಾಡಿ ಕಾರ್ಯಕ್ರಮ ಮಾಡ್ತಾಯಿದ್ವಿ. 2 ಕಾರ್ಯಕ್ರಮ ಮಾಡ್ತಾಯಿದ್ವಿ.
ಅವ್ರ ಕೆಟ್ಟ ಕೆಲಸ ಅವ್ರ ಅವಧಿನಲ್ಲಿ 4 ವರ್ಷದಲ್ಲಿ ಒಂದ್ ಎರಡು ಕೆಟ್ಟ ಕೆಲಸ ಹೇಳಿ.
ಕೆಟ್ಟ ಕೆಲಸ
ಅಲ್ಲ ಕಣ್ರಿ, ಅಲ್ಲ ಅಲ್ಲ, 6 ತಾಲೂಕಲ್ಲಿರುವಂತ ಸರ್ಕಾರಿ ನೌಕರರನ್ನ ಜನ ನುಗ್ಗಿ 4-6 ಕಡೆ ಹೊಡೆದಿದ್ದಾರೆ. ಎಲ್ಲಾರು ಒಂದ್ ಕಡೆ ಪ್ರತಿಭಟನೆ ಮಾಡಿದ್ದೀರಾ?
ಹೌದು ಸರ್, ಹೌದು ಸರ್. ಈಗ ಬೇರೆ ತಾಲೂಕುಗಳಲ್ಲಿ ನಮ್ಮ ಮಹಿಳಾ ನೌಕರರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ, ಬೇರೆ ನೌಕರರಿಗೆ ಬೇರೆ ರೀತಿಯಲ್ಲಿ ತೊಂದರೆ ಆದಂಥ ಸಂದರ್ಭದಲ್ಲಿ ಒಂದು ದಿನನೂ ಅವರು ನೌಕರ ಪರವಾಗಿ ಬಂದಿಲ್ಲ, ಒಂದು ಹೋರಾಟವನ್ನು
ಅದನ್ನ ನಾನ್ ನೆನ್ಪು ಮಾಡ್ತಾ ಇದ್ದೀನಿ, ನಾನು ನೆನ್ಪು ಮಾಡ್ಬಾರ್ದು.
ಮಾಡಿಲ್ಲ ಸರ್. ಖಂಡಿತ ಮಾಲೂರು ತಾಲೂಕದೇ ಉದಾಹರಣೆ ತಮ್ಮ ಗಮನಕ್ಕೆ ಇದೆ, ನಾವು ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ.
ಯಾವುದು
ಆ ಮಹಿಳಾ ನೌಕರರಿಗೆ ತೊಂದರೆ ಆದಾಗ ಒಂದು ದಿನನೂ ನೆರವಿಗೆ ಬರಲಿಲ್ಲ.
ಏನಾಯ್ತು ಅವ್ರಿಗೆ? ಏನಾಯ್ತು ಅವ್ರಿಗೆ?
ಅವ್ರಿಗೆ ಈ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಸಂಘಟನೆಗಳಿರ್ಬೋದು, ವೈಯಕ್ತಿಕವಾಗಿರ್ಬೋದು, ಕಿರುಕುಳಗಳನ್ನು ಕೊಟ್ಟು ಅವರು ತುಂಬ ಹಿಂಸೆಯನ್ನು ಅನುಭವಿಸಿದ್ರು. ಅಂಥ ಸಂದರ್ಭದಲ್ಲಿ ನೆರವಿಗೆ ಬರಲಿಲ್ಲ.
ಅಲ್ಲ ಸ್ವಾಮಿ, ಹೊಡೆದ್ರು ಶ್ರೀನಿವಾಸಪುರದಲ್ಲಿ ನಿಮ್ಮ ನೌಕರನ್ನ ಕೆಚಪ್ ಹಿಡ್ಕೊಂಡು ಹೊಡೆದ್ರು.
ಹೌದು ಸರ್, ಹೌದು ಸರ್, ಹೌದು ಸರ್, ಬಂದಿಲ್ಲ ಸರ್,
ಎಲ್ಲಾನು ಒಂದ್ ಕಡೆ ಯಾರಿಗಾದ್ರೂ ಒಂದೇ ಒಂದು ಪ್ರೆಸ್ ನೋಟ್ ಏನಾದ್ರು ಕೊಟ್ರ ಅಥವಾ ಯಾರಿಗಾದ್ರೂ ಒಂದು ಮೆಮೊರಂಡಮ್ ಕೊಟ್ರ?
ಇಲ್ಲ ಸರ್, ಕೊಟ್ಟಿಲ್ಲ ಸರ್. ನೌಕರ ಸಂಘದ ಪರವಾಗಿ ಒಂದು ಖಂಡನೆ ಮಾಡಿ ಒಂದು ಪ್ರತಿಭಟನೆಯೂ ಮಾಡಿಲ್ಲ, ಒಂದು ಮನವಿನೂ ಕೊಟ್ಟಿಲ್ಲ.
ಅಲ್ಲ, ನಾನ್ ನೆನ್ಪು ಮಾಡ್ತಾ ಇದೀನಿ ನಿಮ್ ಕಿರುಕುಳು.
ಅವ್ರನ್ನ ಸೌಜನ್ಯಕ್ಕೂ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಒಂದು ಸಾಂತ್ವನ ಹೇಳಿ ಸಹಕಾರನೂ ಕೊಟ್ಟಿಲ್ಲ ಸರ್.
ಅಲ್ಲ, ಇದೇ MLA ಅಂದ್ರೆ ಕೋಲಾರದಲ್ಲಿರೋ MLA ಇದು ವುಮೆನ್ಸ್ ಕಾಲೇಜ್ ಹೋಗ್ಬಿಟ್ಟಿದ್ದೆ ಪ್ರಿನ್ಸಿಪಾಲ್ನ ಈಗ ಅದೇನೋ ಆ ಮಟ್ಟಕ್ಕೆ ಮೆಟ್ ತಗೊಂಡು ಅದೇ ತಗೊಂಡು ಹೊಡಿತೀನಿ ಅಂತ ಅಂದ್ಬಿಟ್ಟಿದ್ದೆ ಒಳ ಮಾತಾಡಿದ್ರು. ಅವತ್ತು ಸುರೇಶ್ ಬಾಬು ಮಾತಾಡ್ಲಿಲ್ಲ.
ಮಾತಾಡ
ಅಲ್ಗೂ ಸನ್ಮಾನ ಮಾಡ್ತಾರೆ ಅಂತ ಕರೆದ್ರೆ ಅವ್ರ ಗೆಸ್ಟ್ ಹೌಸ್ ಹೋಗ್ಬಿಟ್ಟಿದ್ರೆ ಟೋಪಿ ಹಾಕ್ಸ್ಕೊಂಡ್ ಬರ್ತೀರಿ, ಹಾರ ಹಾಕ್ಸ್ಕೊಂಡ್ ಬರ್ತೀರಿ, ಹಣ್ಣು ತಿನ್ ಬರ್ತೀರಿ, ಊಟ ತಿನ್ ಬರ್ತೀರಿ.
ಇಲ್ಲ ಸರ್.
ನಿಮ್ಗೇನ್ ಅನ್ಸ್ಲಿಲ್ವಾ?
ಸರ್, ಈ ವಿಚಾರದಲ್ಲಿ ದಯಮಾಡಿ ಅನ್ಯತಾ ಭಾವಿಸಬಾರ್ದು. ಇದರಲ್ಲಿ ಯಾವುದೇ ರಾಜಕೀಯ ಖಂಡಿತ ಇಲ್ಲ. ಕೋಲಾರ ತಾಲೂಕು ಇತಿಹಾಸದಲ್ಲಿ ಅಲ್ಲ, ಇಲ್ಲ ಸರ್, ಇಲ್ಲ ಇಲ್ಲ, ನಿಮ್ಮೆಲ್ಲ ನಾನು ಆಪಾದನೆ ಮಾಡಿ ಮೊದಲೇ ಹೇಳಿದ್ದೀನಿ.
ನಾನು ರಾಜಕೀಯ ಮಾತಾಡ್ಲಿಲ್ಲ ಸರ್.
ಕೋಲಾರ ತಾಲೂಕು ಇತಿಹಾಸದಲ್ಲಿ ಸರ್ಕಾರಿ ನೌಕರ ಸಂಘದ ಚುನಾವಣೆಯಲ್ಲಿ ಚುನಾಯಿತರಾದ ಜನಪ್ರತಿನಿಧಿಗಳನ್ನು, ಪ್ರತಿನಿಧಿಗಳನ್ನು, ನಮ್ಮ ಪದಾಧಿಕಾರಿಗಳನ್ನು ಇದುವರೆಗೂ ಯಾವುದೇ ಹಿಂದೆ ಇದ್ದಂಥ ಶಾಸಕರಾಗಲಿ, ಮಂತ್ರಿಗಳಾಗಲಿ ಅಥವಾ ಸಂಸದರಾಗಲಿ ಕರೆಸಿ ಒಟ್ಟಾಗಿ ಒಂದು ಅಭಿಮಾನಪೂರ್ವಕವಾಗಿ ಗೌರವ ಕೊಟ್ಟು ಸನ್ಮಾನ ಮಾಡಿ ಒಂದು thanks ಹೇಳ್ತಿರ್ತಕ್ಕಂಥ ಉದಾಹರಣೆ ನಮ್ಮ ಕೋಲಾರಲ್ಲಿ ಇಲ್ಲ. ಇದೇ ಮೊದಲ ಬಾರಿಗೆ ನಮ್ಮ ಹಾಲಿ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜುನಾಥ್ ಸರ್ ಮತ್ತು ನಮ್ಮ MLC Anil Kumar sir ಅವರು ಗೌರವಪೂರ್ವಕವಾಗಿ ಎಲ್ಲ ಪರ ವಿರೋಧ ಇಲ್ಲದೆ ಎಲ್ಲ ಪದಾಧಿಕಾರಿಗಳನ್ನ, ಎಲ್ಲ ವೃಂದ ಸಂಘದ ಪದಾಧಿಕಾರಿಗಳನ್ನ ಆಹ್ವಾನ ಮಾಡಿ, ನೀವು ಚುನಾಯಿತರಾಗಿದ್ದೀರಿ, ನಮ್ಮ ಕಡೆಯಿಂದ ನಿಮಗೆ ಅಭಿನಂದನೆಗಳು, ನಮ್ಮದು ಕಾರ್ಯಾಂಗ ನಿಮ್ಮದು, ರಾಜ್ಯಾಂಗ ನಿಮ್ಮದು ಕಾರ್ಯಾಂಗ, ನಮ್ಮ ಸರ್ಕಾರದ ಆದೇಶಗಳು ಯೋಜನೆಗಳು ಯಶಸ್ವಿ ಆಗಬೇಕಾದ್ರೆ ನೌಕರರ ಸಹಕಾರ ಬೇಕು, ದಯಮಾಡಿ ಸರ್ಕಾರದ ಯೋಜನೆಗಳನ್ನು ಯಶಸ್ವಿಗೊಳಿಸೋದಕ್ಕೆ ಸಹಕಾರ ಕೊಡಿ, ಎಲ್ಲ ಒಟ್ಟಾಗಿ ಕೆಲಸ ಮಾಡಿ, ಸಾಮಾನ್ಯ ಜನತೆಗೆ ಸ್ಪಂದಿಸಿ, ಸಾಮಾನ್ಯ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ, ನಾವು ನಿಮ್ಮ ಜೊತೆಗೆ ಸಹಕಾರ ಕೊಡ್ತೇವೆ, ನೀವೆಲ್ಲ ಒಟ್ಟಾಗಿ ಮಾತಾಡ್ಕೊಂಡು ಬನ್ನಿ, ಯಾವುದೇ ರಾಜಕೀಯ ಬೇಡ, ಗುರುಭವನ ಮತ್ತು ಶಿಕ್ಷಕರ ಸದನ ಕೊಟ್ಟೋದಕ್ಕೆ ನಮ್ಮೆಲ್ಲ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರು. ಇದರಲ್ಲಿ ಯಾವುದೇ ರಾಜಕಾರಣ ಖಂಡಿತ ಇಲ್ಲ ಸರ್.
ಅದ್ರ ಜೊತೆಲಿ ಅವ್ರು ಹೇಳಿದ್ರು ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಳಿ ಅಂತ. ನೀವ್ ಯಾಕೆ ಅದನ್ನ ಪಾಲನೆ ಮಾಡ್ಲಿಲ್ಲ?
ಸರ್, ಇದು ಚುನಾವಣೆ ಪ್ರಜಾಪ್ರಭುತ್ವ ಹಕ್ಕು, ಪ್ರಜಾಪ್ರಭುತ್ವದ ಹಕ್ಕು.
ನೀವೇ ಹಿಂದಕ್ಕೆ ಹೋಗ್ಬೇಕಾಗಿತ್ತು. ಅಜಯ್ ಕುಮಾರ್ ಅಪ್ಪ ಜಿಲ್ಲಾಧಿಕಾರಿಗಳು ಕಚೇರಿಯಲ್ಲಿ ಬಹಳ ಕೆಲಸ ಇದೆ,
ಈಗ ಸ್ಪರ್ಧೆ ಪ್ರತಿಸ್ಪರ್ಧೆ ಎರಡೂ ಇರುತ್ತೆ.
ಒಂದ್ ನಿಮಿಷ
ನೀನ್
ಹೇಳಿ ಸರ್.
ಇರೋಣ, ಒಂದ್ ನಿಮಿಷ ಇರು.
ಬರಕ್ಕಾಗಲ್ಲ ಕಣಪ್ಪ ಅಂತ ಹೇಳ್ಬಿಟ್ಟು ನೀವೇ ಹಿಂದಕ್ಕೆ ಹೋಗ್ಬೇಕಾಗಿತ್ತು.
ಅಣ್ಣ ಮೂರ್ತಿ ಅಣ್ಣ, ಮೂರ್ತಿ ಅಣ್ಣ, ಈಗ ಏನು ಇನಾನಿಮಸ್ ಮಾಡ್ಬೋದಾಗಿತ್ತು, ಆದ್ರೂ ಕೂಡ.
ಈ ಒಂದು ರಾಜ್ಯ ಸರ್ಕಾರಿ ನೌಕರ ಸಂಘದ ಚುನಾವಣೆ ಹಿನ್ನೆಲೆಯಲ್ಲಿ ನಮ್ಮ ಅಧ್ಯಕ್ಷರಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಶ್ರೀಯುತ ಅಜಯ್ ಸರ್ ಮತ್ತು ರಾಜ್ಯ ಪರಿಷತ್ ಸದಸ್ಯರ ಸ್ಥಾನಕ್ಕೆ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಅವರು ಮತ್ತು ಖಜಾಂಚಿ ಸ್ಥಾನಕ್ಕೆ ನಮ್ಮ ಮುರಳಿಮೋಹನ್ ಸರ್ ಅವರು ಸ್ಪರ್ಧೆ ಮಾಡಿರೋದರ ಪರವಾಗಿ ಎಲ್ಲ ವೃಂದ ಸಂಘಗಳು ಒಟ್ಟಾಗಿ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಾಟು ಮಾಡಿದ್ದೇವೆ. ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘ ಇಡೀ ರಾಜ್ಯದಲ್ಲಿ ಮಾದರಿಯಾಗಿದ್ದಂಥ ಒಂದು ಸಂಘ. ಹಿಂದೆ ಅನೇಕ ಗಣ್ಯರು ಉತ್ತಮ ರೀತಿಯಲ್ಲಿ ಆಡಳಿತವನ್ನು ನಡೆಸಿ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ತನ್ನದೇ ಆದ ಒಂದು ಕೀರ್ತಿಯನ್ನು ನಮ್ಮ ರಾಜ್ಯದಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಕಳೆದ 5 ವರ್ಷಗಳಿಂದ ರಾಜ್ಯ ಸರ್ಕಾರಿ ನೌಕರ ಸಂಘ ಯಾವ ದಿಶೆಯಲ್ಲಿ ಸಾಗಿದೆ ಅಂತ ಎಲ್ರಿಗೂ ಗೊತ್ತಿದೆ. ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಸರ್ಕಾರಿ ನೌಕರ ಭವನವನ್ನು ಕೆಡವುದ್ರು. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅತಿ ಉತ್ತಮವಾಗಿರ್ತಕ್ಕಂಥ, ಸುಸಜ್ಜಿತವಾಗಿರ್ತಕ್ಕಂಥ, ಉತ್ತಮ ರೀತಿಯ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಹೊಂದಿರತಕ್ಕಂಥ ಸರ್ಕಾರಿ ನೌಕರರ ಭವನಗಳನ್ನು ನಾವು ಕಂಡಿದ್ದೇವೆ. ತಮ್ಮ ಕೋಲಾರ ಜಿಲ್ಲೆ ರಾಜಕೀಯಕ್ಕೆ ಹೆಸರಾದ ಜಿಲ್ಲೆ, ಮೊದಲ ಮುಖ್ಯಮಂತ್ರಿಗಳನ್ನು ಕೊಟ್ಟಂಥ ಜಿಲ್ಲೆ. ಇವತ್ತು ಜಿಲ್ಲಾ ಕೇಂದ್ರದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅತ್ಯಂತ ಪ್ರಬುದ್ಧ ನಾಯಕರಿರ್ತಕ್ಕಂಥ ಜಿಲ್ಲೆ. ನಮ್ಮ ಜಿಲ್ಲೆಯಲ್ಲಿ ಒಂದು ಮಾದರಿಯಾಗಿರ್ತಕ್ಕಂಥ, ಸುಸಜ್ಜಿತವಾಗಿರ್ತಕ್ಕಂಥ ಸರ್ಕಾರಿ ನೌಕರರ ಭವನ ಇಲ್ಲ. ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಹಿಂದಿನ ಅಧ್ಯಕ್ಷರು ಸನ್ಮಾನ್ಯ ಸುರೇಶ್ ಬಾಬು ಸರ್ ಅವರು ನಮ್ಗೆ ಆತ್ಮೀಯರ, ವೈಯಕ್ತಿಕವಾಗಿ ನಮ್ಗೆ ಯಾವುದೇ ವಿರೋಧ ಇಲ್ಲ, ಅವ್ರ ಬಗ್ಗೆ ನಮಗೆ ಗೌರವ ಇದೆ, ವ್ಯಕ್ತಿಗತವಾಗಿ ಗೌರವ ಇದೆ, ವೈಯಕ್ತಿಕವಾಗಿ ಗೌರವ ಇದೆ. ಆದರೆ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ವರ್ಷಕ್ಕೊಮ್ಮೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು, ಕ್ರೀಡಾಕೂಟವನ್ನು ನಡೆಸ್ತಕ್ಕಂಥದ್ದು ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿದ್ದರು. ರಾಜ್ಯಾಧ್ಯಕ್ಷರನ್ನು ಕರೆಸಿ ಅವ್ರಿಗೊಂದು ಅಭಿನಂದಿಸಿ ರಾಜ್ಯ ಸರ್ಕಾರಿ ನೌಕರ ಸಂಘ ಇದೆ ಅಂತಕ್ಕಂಥ ಒಂದು ರೀತಿಯಲ್ಲಿ ಬಿಂಬಿಸಿ ಕಳಿಸಿದರು. ಆದರೆ ಯಾವುದೇ ಇಲಾಖೆಯಲ್ಲಿ ಒಂದು ನೌಕರರಿಗೆ ಅಥವಾ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕರಿಗೆ ತೊಂದರೆ ಆದಂಥ ಸಂದರ್ಭದಲ್ಲಿ ಯಾವತ್ತೂ ಸಹ ಒಂದು ಕಚೇರಿಗೆ ಭೇಟಿ ಕೊಟ್ಟು ಒಬ್ಬ ನೌಕರರ ಪರವಾಗಿ ಅವರು ನಮಗೆ ಸಹಕಾರವನ್ನು ಕೊಟ್ಟಿಲ್ಲ. ಹಂಗಾಗಿ ಎಲ್ಲ ವಿವಿಧ ಇಲಾಖೆಗಳ ನೌಕರರಿಗೂ ಸಹ ಆ ವಿಚಾರದಲ್ಲಿ ತುಂಬ ಬೇಸರ ಇದೆ. ಸರ್ಕಾರಿ ನೌಕರ ಭವನವನ್ನು ಕೆಡುವುದು ಸಹ ಒಂದು ಬೇಸರದ ಸಂಗತಿ. ಸಂಘಟನೆ ಅತ್ಯಂತ ಪ್ರಬಲವಾಗಿದ್ದಂಥ ಸಂಘಟನೆ ಇವತ್ತು ಅತ್ಯಂತ ಬೇರೆ ರೀತಿಯಲ್ಲಿ ಸಾಗ್ತಾ ಇದೆ. ಈ ದಿಶೆಯಲ್ಲಿ ಈ ಬಾರಿ ನಡೆದಂಥ ಚುನಾವಣೆಯಲ್ಲಿ ನಮ್ಮ ವಿವಿಧ ಇಲಾಖೆಗಳಿಂದ ಎಲ್ಲ ಆತ್ಮೀಯ ಮಿತ್ರರು ವಿಜಯಶಾಲಿಗಳಾಗಿ ಬಂದಿದ್ದಾರೆ. ಈ ಬಾರಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕೆ.ಎನ್. ಮಂಜಣ್ಣರವರ ಸಾರಥ್ಯದಲ್ಲಿ ಈ ಒಂದು ಹಿಂದೆ ಅಧ್ಯಕ್ಷರ ಸ್ಥಾನಕ್ಕೆ ವಿವಿಧ ಸಮುದಾಯಗಳಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇದೇ ಮೊಟ್ಟ ಮೊದಲ ಬಾರಿಗೆ ಶೋಷಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಶ್ರೀಯುತ ಅಜಯ್ ಸರ್ ಅವರು, ಬೇರೆ ವಿವಿಧ ಸಮುದಾಯಗಳಿಗೆ ಸೇರಿರ್ತಕ್ಕಂಥ ನಮ್ಮ ಮುರಳೀಮೋಹನ್ ಸರ್ ಮತ್ತು ಶ್ರೀನಿವಾಸ ರೆಡ್ಡಿ ಸರ್ ಅವರಿಗೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮೆಲ್ಲ ವೃಂದ ಸಂಘಗಳ ಪದಾಧಿಕಾರಿಗಳ ಬೆಂಬಲದೊಂದಿಗೆ ಎಲ್ಲ ವಿವಿಧ ಇಲಾಖೆಗಳ ಚುನಾಯಿತ ಪ್ರತಿನಿಧಿಗಳು ನಮ್ಮ ಕೆ.ಎನ್. ಮಂಜುನಾಥ್ ಸರ್ ಅವರ ನಿಕಟಪೂರ್ವ ಅಧ್ಯಕ್ಷರವರ ಸಾರಥ್ಯದಲ್ಲಿ ಸಭೆ ಸೇರಿ ಚರ್ಚೆ ಮಾಡಿ ಒಂದು ಸೌಹಾರ್ದಯುತ ತೀರ್ಮಾನವನ್ನು ತಗೊಂಡು ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ಈ ದಿಶೆಯಲ್ಲಿ ಕೋಲಾರ ಜಿಲ್ಲೆ ರಾಜ್ಯಕ್ಕೆ ಮಾದರಿ ಆಗಿರಬೇಕು ಅಂತ ನಮ್ಮ ಅಜಯ್ ಸರ್ ಅವರಿಗೆ ಎಲ್ಲ ಸೇರಿ ಒಟ್ಟಾಗಿ ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ. ನಮ್ಮ ಮುರಳಿ ಮೋಹನ್ ಸರ್ ಮತ್ತು ಶ್ರೀನಿವಾಸ ರೆಡ್ಡಿ ನಾವು 3 ಸ್ಥಾನಗಳಿಗೆ ಸ್ಪರ್ಧೆ ಮಾಡಿದ್ದು 3 ಸ್ಥಾನಗಳನ್ನು ಗೆದ್ದೇ ಗೆಲ್ತೇವೆ ಅಂತಕ್ಕಂಥ ಒಂದು ಭರವಸೆ ನಮಗಿದೆ. ಇದಕ್ಕೆ ಎಲ್ಲ ವೃಂದ ಸಂಘಗಳು ಬೆಂಬಲ ಕೊಟ್ಟಿದ್ದೇವೆ. ನಮ್ಮ SC ST ಶಿಕ್ಷಕರ ಸಂಘಗಳು ಸಹ ಅತ್ಯಂತ ಹೆಚ್ಚಿನ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಬೆಂಬಲ ಕೊಟ್ಟಿದೆ. ಈ ದಿಶೆಯಲ್ಲಿ ನಾವೆಲ್ಲ ರೀತಿಯಲ್ಲೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೇವೆ. ಯಾವುದೇ ಗಾಳಿ ಸುದ್ದಿಗಳಿಗೆ ಅವಕಾಶ ಇಲ್ಲ, ನಾವೆಲ್ಲ ಒಟ್ಟಾಗಿದ್ದೇವೆ. ಹೆಚ್ಚಿನ ಸದಸ್ಯರ ಬೆಂಬಲ ನಮಗೆ ಇದೆ, ನಾವು ಗೆದ್ದೇ ಗೆಲ್ತೇವೆ ಅಂತಕ್ಕಂಥ ಒಂದು ಭರವಸೆ ನಮಗಿದೆ. ಈ ದಿಶೆಯಲ್ಲಿ ಅಜಯ್ ಸರ್ ಮತ್ತು ಅವರ ತಂಡ ನಮ್ಮ ಕೆ.ಎನ್. ಮಂಜುನಾಥ್ ಸರ್ ಅವರ ಸಾರಥ್ಯದಲ್ಲಿ ಈ ಹಿಂದೆ ನಮ್ಮ ವಿವಿಧ ತಾಲೂಕು ಅಧ್ಯಕ್ಷರುಗಳು ಸಹ ಬೆಂಬಲ ಇದ್ದಾರೆ. ನಮ್ಮ ಮಾಲೂರು ತಾಲೂಕು ಮುನೇಗೌಡರಾಗಿರ್ಬೋದು, ನಮ್ಮ ಮುಳಬಾಗಿಲು ತಾಲೂಕು ಅರವಿಂದ್ ಸರ್ ಆಗಿರ್ಬೋದು, ನಮ್ಮ ಶ್ರೀನಿವಾಸಪುರ ಅಧ್ಯಕ್ಷರಾಗಿರ್ತಕ್ಕಂಥ ಬೈರೇಗೌಡರಾಗಿರ್ಬೋದು, ನಮ್ಮ ಕೋಲಾರ ತಾಲೂಕಿಂದ ಶಿಕ್ಷಣ ಇಲಾಖೆಯಿಂದ ನಮ್ಮ ಅನಿಲ್ ಕುಮಾರ್ ಸರ್ ತಂಡ ಇರ್ಬೋದು, ಎಲ್ಲ ವಿವಿಧ ನಮ್ಮ ಶಿವಕುಮಾರ್ ಸರ್, ನಮ್ಮ ನಾಗರಾಜ್ ಸರ್, ನಮ್ಮ ಶ್ರೀರಾಮ್ ಮತ್ತು ನಮ್ಮ ರಾಜೇಂದ್ರ ಪ್ರಸಾದ್ ಮತ್ತು ನಮ್ಮ ಗೋಪಾಲ್ರವರು, ನಮ್ಮ ಮುನಿಯಪ್ಪರವರು, ಆರ್ ನಾಗರಾಜ್ ಅವರು, ಯೂನುಸ್ ಖಾನ್ ಅವರು, ಎಲ್ಲ ಇನ್ನೂ ಎಲ್ಲ ವಿವಿಧ ಸಂಘಗಳು ಎಲ್ಲರೂ ಸಹ ಒಟ್ಟಾಗಿ ಒಮ್ಮತದ ತೀರ್ಮಾನವನ್ನು ತಗೊಂಡು ನಮ್ಮ ನೌಕರ ಸಂಘವನ್ನು ಬಲಪಡಿಸಬೇಕು. ನಾವು ಚುನಾವಣೆಯಲ್ಲಿ ನಮ್ಮ ತಂಡದ ಸದಸ್ಯರು ಅತ್ಯಂತ ಹೆಚ್ಚಿನ ಮತಗಳ ಅಂತರದಿಂದ ಜಯಶಾಲಿಯಾಗಬೇಕೆಂಬ ದಿಶೆಯಲ್ಲಿ ನಾವೆಲ್ಲರ ಸಹಕಾರ ಪಡೆದು ಈ ಚುನಾವಣೆಗೆ ನಾವು ಸಜ್ಜಾಗಿದ್ದೇವೆ. ನಿಮ್ಮ ಆಶೀರ್ವಾದ ನಮಗಿರಲಿ. ನಮ್ಮ ನೌಕರ ಸಂಘ, ಶಿಕ್ಷಕರ ಸಂಘಗಳ ಒಂದು ಏಳಿಗೆಗೆ ನೀವೆಲ್ಲ ಅಮೂಲ್ಯ ಸಹಕಾರವನ್ನು ಕೊಟ್ಟಿದ್ದೀರಿ. ನಾವು ಎಲ್ಲ ವೃಂದ ಸಂಘಗಳು ಒಟ್ಟಾಗಿ ನಮ್ಮ ಅಜಯ್ ಸರ್ ತಂಡಕ್ಕೆ, ನಮ್ಮ ಮುರಳಿಮೋಹನ್ ಶ್ರೀನಿವಾಸ ರೆಡ್ಡಿ ತಂಡಕ್ಕೆ ಬೆಂಬಲ ಕೊಟ್ಟಿದ್ದೇವೆ. ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ. ಹಾಗಾಗಿ ಸುಸಜ್ಜಿತ ಭವನವನ್ನು ಕಟ್ತೇವೆ. ರಾಜ್ಯಾಧ್ಯಕ್ಷರು ಬೆಂಬಲ ಕೊಟ್ಟಿದ್ದಾರೆ, ಎಲ್ಲ ಸಂಘಗಳು ಬೆಂಬಲ ಕೊಡಿ ಅಂತ. ಅದಕ್ಕೆ ನಮ್ಮ ಚುನಾಯಿತ ಪ್ರತಿನಿಧಿಗಳು, ವಿವಿಧ ವೃಂದ ಸಂಘಗಳು ಪ್ರಾರಂಭದಲ್ಲಿ ವಿರೋಧ ಮಾಡಿದ್ರು. ಇರ್ತಕ್ಕಂಥ ಕಟ್ಟಡನೇ ಕೆಡವಿದ್ರೆ ನಮಗೆ ಕುಳಿತುಕೊಳ್ಳೋಕ್ಕೆ ಜಾಗ ಇಲ್ಲ, ದಯಮಾಡಿ ಬೇಡ ಎಂಬತಕ್ಕಂಥ ಒಂದು ಮನವಿಯನ್ನು ಮಾಡಿದ್ರು. ಆದರೂ ಇಲ್ಲ, ರಾಜ್ಯ ಮಟ್ಟದಲ್ಲಿ ನಾವು ರಾಜ್ಯಾಧ್ಯಕ್ಷರು ಬೆಂಬಲ ಕೊಟ್ಟಿದ್ದಾರೆ, ನಾವು ಕಟ್ಟೇ ಕಟ್ತೇವೆ ಅಂತಕ್ಕಂಥ ಒಂದು ಕಾರಣದಿಂದ ಅದನ್ನು ಕೆಡವಿದ್ರು. ಕೆಡವಿದ ಮೇಲೆ ಇದುವರೆಗೂ ವರ್ಷ ಕಳೆಯಿತು, ಇದುವರೆಗೂ ಭವನ ಕಟ್ಟಲಿಕ್ಕೆ ಒಂದು ಯಾವುದೇ ಒಂದು ವ್ಯವಸ್ಥಿತವಾಗಿ ಎಲ್ಲ ಅನುಕೂಲಗಳನ್ನು ಪಡ್ಕೊಂಡು ಅದಕ್ಕೆ ಏರ್ಪಾಡುಗಳು ಆಗಿಲ್ಲ. ಹಿಂದೆ ನಮ್ಮ ಜನಪ್ರತಿನಿಧಿಗಳು ಸಹ ನಾವು ನೌಕರ ಭವನಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ರು. ನಮ್ಮ ಸಂಸದರು ಅಥವಾ ಶಾಸಕರು, ವಿಧಾನ ಪರಿಷತ್ ಸದಸ್ಯರನ್ನು ಯಾರು ಬೆಂಬಲ ವ್ಯಕ್ತಪಡಿಸಿದ್ರು ಇದುವರೆಗೂ ನೌಕರ ಭವನ ಆಗಿಲ್ಲ, ಅಲ್ಲಿ ಕುಳಿತುಕೊಳ್ಳೋಕೆ ಜಾಗ ಇಲ್ಲ. ನಾವು ಪರಾವಲಂಬಿಗಳಾಗಿ ರೋಟರಿ ಭವನದಲ್ಲಿ ಇವತ್ತು ಸಂಘ ನಡೆಸ್ತಕ್ಕಂಥ ಒಂದು ದುಸ್ಥಿತಿ ನಮಗೆ ಬಂದಿದೆ.
ಅದೇ ಸೇಮ್ ಶಿಕ್ಷಕರ ಭವನ ಸಹ 8 ಸಲ ಉದ್ಘಾಟನೆ ಆಗಿದೆ, ಶಂಕುಸ್ಥಾಪನೆ.
ಆಗಿದೆ ಸರ್.
ಇನ್ನು ಅದ್ರ ಮೇಲೆ ಇಡಂಗೆ ಇಲ್ಲ.
ಸರ್, ಈ ಬಾರಿ ಇದುವರೆಗೂ ಏನಾಗಿದೆ ಅದ್ರ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಹೋಗಲ್ಲ. ಹಲವಾರು ಬಾರಿ ಶಂಕುಸ್ಥಾಪನೆ ಆಗಿದೆ, ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಮಾತಾಡ್ತಿರೋದು
ಆದರೆ ಈ ಬಾರಿ ನಮ್ಮ ಮಾನ್ಯ ಹಾಲಿ ಶಾಸಕರಾಗಿರ್ತಕ್ಕಂಥ ಮಾನ್ಯ ಕೊತ್ತೂರು ಮಂಜುನಾಥ್ ಸರ್ ಅವರು, ನಮ್ಮ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ML Anil Kumar ಅವರು, ಮತ್ತು ಎಲ್ಲ ವಿವಿಧ ತಾಲೂಕುಗಳ ಶಾಸಕರು, ಜನಪ್ರತಿನಿಧಿಗಳು ಎಲ್ಲರೂ, ನಮ್ಮ ವಿವಿಧ ವೃಂದ ಸಂಘಗಳು ಸಹ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅಪ್ಪೇಗೌಡರು ಮತ್ತು ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಂ ನಾಗರಾಜರವರ ಸಾರಥ್ಯದಲ್ಲಿ ಈ ಬಾರಿ ಗುರುಭವನ ಕಟ್ಟೇ ಕಟ್ತೀವಿ ಅಂತಕ್ಕಂಥ ಪಣ ತೊಟ್ಟು ಗುದ್ಲಿ ಪೂಜೆ ಆಗಿದೆ. ಕಾರ್ಯಕ್ರಮ ಪ್ರಾರಂಭ ಮಾಡೋದಕ್ಕೆ ಕೆಲವು ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ.
ಅವರೇ ಮಾತಾಡ್ತಾರೆ ಅಂತೇಳಿ
ಅದ್ರ ಬಗ್ಗೆ ನಮ್ಮ ನಾಗರಾಜ್ ಸರ್ ಅವರು ಮಾಹಿತಿಯನ್ನು ಕೊಡ್ತಾರೆ.
ಕಾರ್ಯದರ್ಶಿ ಅವರೇ ಇದ್ದಾರೆ ನಿಮ್ಮಲ್ಲಿ ಅವರು ನಾಗರಾಜ್ ಸರ್.
ಕಾರ್ಯದರ್ಶಿ ಅವರೇ ಇದ್ದಾರೆ, ಅವ್ರು ಮಾಹಿತಿಯನ್ನು ಕೊಡ್ತಾರೆ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 72770 72770 ಅಥವಾ 9141066685.